ನಮಗೆ ಆ ಭಾಷೆನೇ ಬರೋದಿಲ್ಲ, ನಮಗೆ ಕೇಳೋಕ್ಕೆ ಕಷ್ಟ ಆಗಿದೆ. ಇನ್ನು ಅವ್ರು ಏನು ಹೇಳಿದ್ರು ಅನ್ನೋದು ಹೇಳೋಕ್ಕಂತೂ ನಮ್ಗೆ ಇದ್ದಿದ್ದು ಕಷ್ಟ ಆಗಿದೆ ನಮಗೆ. ಇಂಥವ್ರ ಕೈಯಲ್ಲಿ ಈ ರೀತಿ ಮಾತುಗಳು ಅನ್ನಿಸ್ಕೊಂಡು ರಾಜಕಾರಣದಲ್ಲಿ ಮುಂದುವರಿಬೇಕಾ ನಾವು? ಯಾಕೆ ಅಂದರೆ ಖಂಡಿಸ್ಬೇಕು ಅಂತಂದರೆ ನಾನು ಅವ್ರಿಗೆ ಕೆಳಮಟ್ಟಕ್ಕೆ ಹೋಗ್ಬೇಕಾಗ್ತದೆ, ಅದರ ಅವಶ್ಯಕತೆ ನನಗಿಲ್ಲ. ಅಂಥ ಪರಿಸ್ಥಿತಿ ಬಂದರೆ ರಾಜಕಾರಣ ಇಟ್ಟು ಮನೆಯಲ್ಲಿ ಆರಾಮಾಗಿ ದೇವ್ರು ಕೊಟ್ಟಷ್ಟಿದೆ ಆರಾಮಾಗಿ ಇರುವಂಥ ಪರಿಸ್ಥಿತಿ ಬರಬೇಕಾಗ್ತದೆ. ಏ ಊರಿನ ಹಿರಿಯರಪ್ಪ ಅಂತ ಕೈ ಮುಗಿತಾ ಇದ್ರು ಜನ. ಆದರೆ ಇವತ್ತು ರಾಜಕೀಯದವ್ರನ್ನ ಕಂಡ್ರೆ ಅಯ್ಯೋ ಇವ್ರು ಕಳ್ಳರು, ಇವ್ರು ಕದೀಮರು, ಇವ್ ನಾವು ಒಂದು ರೀತಿ ಬೆಳೆದಂಥ ವಾತಾವರಣವನ್ನು ನಾನು ಹಿನ್ನೆಲೆಯಾಗಿ ಇಟ್ಕೊಂಡು ಇಲ್ಲಿ ಮಾತನಾಡೋಕ್ಕೆ ಹೋಗ್ತೀನಿ. ನಾವು ಬೆಳೆದಂಥದ್ದು ಸಿ ವಿ ವೆಂಕಟರಾಯಪ್ಪನವರ ಒಂದು ಗರಡಿನಲ್ಲಿ, ಅವರ ಮನೆಯಲ್ಲೇ ವಾಸ ಇದ್ದೇ ಬೆಳೆದಿದ್ದು. ರಾಜಕೀಯ ನಾನು ಹುಟ್ಟಕ್ಕೂ ಮುಂಚೆ ನನ್ನ ಮನೆಯಲ್ಲೇ ಪ್ರಾರಂಭ ಆಗಿದೆ. ರಾಜಕೀಯವನ್ನು ನಾನು ಹುಟ್ಟಿದ ದಿನದಿಂದನೂ ನಾನು ನೋಡ್ತಾ ಬಂದಿದ್ದೇನೆ. ಸ್ವಲ್ಪ ಹಿರಿಯರು ಯಾರಾದರೂ ಇದ್ದರೆ ಇಲ್ಲಿ ನಾಗರಾಜಣ್ಣ ಇದ್ದಾರೆ, ಮುನಿಯಪ್ಪಣ್ಣ ಇದ್ದಾರೆ, ಇನ್ನೂ ಸ್ವಲ್ಪ ಹಿರಿಯರು ಇದ್ದಾರೆ ನೋಡಿ. ಕೆ ಬಿ ಪಿಳ್ಳಪ್ಪನವರು, ಸಿ ವಿ ವೆಂಕಟರಾಯಪ್ಪನವರು ಚುನಾವಣೆ ದಿನದವರೆಗೂ ಎಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾಯಿದ್ರು ಅಂತಂದರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾಯಿದ್ರು. ಆದರೆ ಚುನಾವಣೆ ಮುಗಿದ ನಂತರ ಅಭಿವೃದ್ಧಿ ವಿಚಾರ ಬಂದರೆ ಅವರಿಬ್ಬರು ಒಂದೇ ಕಡೆ ಕೂತ್ಕೊಂಡು ಊಟ ಮಾಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ. ಇವತ್ತು ನಗರಸಭೆ ವಿಚಾರಕ್ಕೆ ಬಂದರೆ ಎಸ್ ವೈ ಮರಿಯಪ್ಪನವರು, ನಮ್ಮ ಕೆ ಆರ್ ಶ್ರೀನಿವಾಸನ್ನವರು ಎಷ್ಟು ಜಿದ್ದಾಜಿದ್ದಿ ಚುನಾವಣೆಗಳು ನಡೀತಾ ಇತ್ತು ಅಂತಂದರೆ ಅಷ್ಟು ಜಿದ್ದಾಜಿದ್ದಿ ಚುನಾವಣೆ ಆದರೂ ನಾನು ಚುನಾವಣೆ ಆದ ನಂತರ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕೂತ್ಕೋತಾ ಇದ್ದರು. ಒಂದೇ ರೀತಿಯಾದಂಥ ಒಂದು ಮನಸ್ತತ್ವ ಏನು ಅಂತಂದರೆ ಅಭಿವೃದ್ಧಿ ಅನ್ನೋ ಮನಸ್ತತ್ವವನ್ನು ಇಟ್ಕೊಂಡಿರ್ತಾ ಇದ್ರು. ರಾಜಕೀಯ ಮಾಡಬೇಕು ಬಂಧುಗಳೇ, ಖಂಡಿತ ನಾನು ಮಾಡಬಾರ್ದು ಅಂತ ಹೇಳೋದಿಲ್ಲ. ಚುನಾವಣೆವರೆಗೂ ಸಹ ನಮ್ಮ ಕೈಯಲ್ಲಿ ಏನಾಗ್ತದೋ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು. ಇನ್ನು ಅಲ್ಲಿಂದ ಇವತ್ತಿನ ಒಂದು ಪರಿಸ್ಥಿತಿಗೆ ಬಂದುಬಿಟ್ರೆ ನಾವು ಚುನಾವಣಾ ಅಕ್ರಮಗಳ ಬಗ್ಗೆ ಯಾರೂ ಮಾತನಾಡಲಿಕ್ಕೆ ನೈತಿಕತೆ ಇಲ್ಲ. ನನಗೂ ಸಹ ಸೇರ್ಕೊಂಡು ನಾನು ಹೇಳ್ತೀನಿ, ನಾನು ಚುನಾವಣಾ ಅಕ್ರಮಗಳನ್ನು ನಾವು ಅಕ್ರಮ ಅಂತ ಕರೆಯೋದಕ್ಕೆ ಇಲ್ಲ. ಆ ರೀತಿಯಾದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಇದೇನೋ ಅಂತಾರೆ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, everything is fair in love and war ಅಂತ. ಸೊ ಆ ರೀತಿ ಇವತ್ತು ಎಲೆಕ್ಷನಲ್ಲೂ ಸಹ ಇವತ್ತು ಎವ್ರಿಥಿಂಗ್ is fair ಇನ್ ಅನ್ನೋ ಥರ ಆಗಿದೆ ಇವತ್ತು. ಆದರೆ ಮಾತು ಯಾರೇ ಆಗಲಿ, ನಿಜವಾಗ್ಲೂ ಸಹ ನಿನ್ನೆ ನಾನು ನಾಗರಾಜಣ್ಣ ಹೇಳ್ತಾ ಇದ್ದೆ, ಅಣ್ಣ ಸಾರ್ವಜನಿಕ ಬದುಕಿನಲ್ಲಿ ಇರೋದಕ್ಕೇ ಒಂದು ರೀತಿ ಜಿಗುಪ್ಸೆ ಆಗ್ತಾ ಇದೆ ನಮಗೆ. ಇಂಥ ಮಾತುಗಳನ್ನು ಕೇಳಿಕೊಂಡು ಸಾರ್ವಜನಿಕ ಬದುಕಿನಲ್ಲಿ ನಾವು ಇರಬೇಕಾ? ಈ ಥರ ಒಂದು ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಸಾರ್ವಜನಿಕ ಬದುಕಬೇಕಾ? ಯಾಕೆ ಬೇಕು? ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರಿಗೂ ಭಗವಂತ ಕೊಟ್ಟಷ್ಟು ಆರಾಮಾಗಿ ನಮ್ಮ ಜೀವನ ನಡೆಸ್ಕೊಳಕ್ಕೆ ನಮ್ಗೆ ಯೋಗ್ಯತೆ ಇದೆ. ನಾವು ಯಾರಿಗೂ ಕೈ ಚಾಚೋ ಅವಶ್ಯಕತೆ ಇಲ್ಲ. ಇನ್ನೂ ನಾಲ್ಕು ಜನಕ್ಕೆ ಸಹಾಯ ಮಾಡೋ ಯೋಗ್ಯತೆ ಇದೆ. ಆದರೆ ಇಂಥ ಮಾತುಗಳನ್ನು ಕೇಳಿಸ್ಕೊಳ್ಳೋದು, ಜೀರ್ಣಿಸ್ಕೊಳ್ಳೋದು ಹೇಗೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ರಾಜಕೀಯ ಮಾಡೋಣ, ರಾಜಕಾರಣ ಇನ್ನೊಂದು ಮತ್ತೊಂದು. ನಮ್ಮ ರಾಜಕಾರಣ ಅಂತಂದರೆ ನನಗೆ ತಿಳಿದಿರೋ ಹಾಗೆ ಜನಕ್ಕೆ ನಾವು ಏನು ಸೇವೆ ಮಾಡ್ತೀವಿ, ಜನ ನಮ್ಮಿಂದ ಏನು ಉಪಯೋಗ ಪಡ್ಕೋತಾರೆ, ಅದಕ್ಕೆ ಪ್ರತಿಫಲವಾಗಿ ನಮಗೇನು ಮತ ಕೊಡ್ತಾರೆ. ಇವತ್ತು ಚುನಾವಣಾ ಸಂದರ್ಭದಲ್ಲಿ ಏನೇನು ಅಕ್ರಮಗಳಾಗ್ತಾ ಇದೆ ಅನ್ನೋದನ್ನು ನನಗಿಂತಲೂ ಹೆಚ್ಚು ಮಾಧ್ಯಮದವರಿಗೆ ಗೊತ್ತಿದೆ. ಕಾಲಕ್ಕೆ ತಕ್ಕಂಗೆ ನಾವು ಅನ್ನೋ ಹಾಗೆ ಆ ರೀತಿ ನೋಡಿದ್ರೆ ಮೂವತ್ತು ವರ್ಷಕ್ಕೆ ಮುಂಚೆ ಮೊಬೈಲ್ ಅನ್ನೋ ಪದನೇ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅನ್ನೋ ಪದ ಇರಲಿಲ್ಲ, ಮೀಡಿಯಾ ಅನ್ನೋ ಪದ ಇರಲಿಲ್ಲ. ರಾಜಕಾರಣದಲ್ಲಿ ಐವತ್ತು ವರ್ಷ ಹಿಂದೆ ಹೋಗ್ಬಿಟ್ರೆ ಮೀಡಿಯಾ ಅನ್ನೋದು ಇರಲೇ ಇಲ್ಲ. ಹಾಗೆ ಯಾವ ರೀತಿ ತಂತ್ರಜ್ಞಾನ ಬೆಳೀತಾ ಇದೆ ಅದೇ ರೀತಿ ಒಂದಷ್ಟು ಚುನಾವಣೆಗಳಲ್ಲಿ ಬದಲಾವಣೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆದರೆ ಚುನಾವಣಾ ಅಕ್ರಮಗಳನ್ನು ಪಕ್ಕಕ್ಕಿಟ್ಟರೆ ಮಾಧ್ಯಮದ ಮುಖಾಂತರ ಕೂತ್ಕೊಂಡು ನೀನೆಲ್ಲೋ ಒಂದು ಖಾಸಗಿ ಜಾಗದಲ್ಲಿ ಕೂತ್ಕೊಳ್ಳೋದು ಮಾತಾಡೋದು ಬೇರೆ ವಿಚಾರ. ಆದರೆ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಅವಾಚ್ಯ ಶಬ್ದಗಳು, ಬಹುಶಃ ನಮಗೆ ಆ ಭಾಷೆನೇ ಬರೋದಿಲ್ಲ, ನಮಗೆ ಕೇಳೋಕ್ಕೆ ಕಷ್ಟ ಆಗಿದೆ. ಇನ್ನು ಅವ್ರು ಏನು ಹೇಳಿದ್ರು ಅನ್ನೋದು ಹೇಳೋಕ್ಕಂತೂ ನಮ್ಗೆ ಇದ್ದಿದ್ದು ಕಷ್ಟ ಆಗಿದೆ ನಮಗೆ. ತುಂಬ ಧನ್ಯವಾದ ಹೇಳ್ತೀನಿ. ಮಾಧ್ಯಮದ ಸ್ನೇಹಿತರು ಒಬ್ಬರು ಎದ್ದು ನಿಂತು ಇಲ್ಲ ಈ ರೀತಿ ತಾವು ಮಾತಾಡ್ತಾರೆ ಸರಿ ಇಲ್ಲ ಅಂತ ತಾವು ಕೇಳಿದ್ದೀರಿ ಅಂತಂದರೆ ಇನ್ನು ಯಾವ ಮಟ್ಟಿಗೆ ಅದು ಆಗಿದೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಚುನಾವಣೆ ಇನ್ನೊಂದು ಮತ್ತೊಂದು ಎಲ್ಲ ಪಕ್ಕಕ್ಕಿಟ್ಟು ಮನುಷ್ಯನಿಗೆ ಒಂದು ವ್ಯಕ್ತಿತ್ವ ಅಂತ ಇರ್ತದೆ. ಬಂಧುಗಳೇ, ಬೇರೆಯವ್ರ ಕತೆ ಗೊತ್ತಿಲ್ಲ, ನಾನಂತೂ ರಾಜಕೀಯ ಹಿನ್ನೆಲೆಯಲ್ಲೇ ಬೆಳೆದು ಬಂದಿರೋನು. ಆ ನಾನಂತೂ ಇವತ್ತವರೆಗೂ ರಾಜಕೀಯದಲ್ಲಿ ಒಂದು ರೂಪಾಯಿ ಸಂಪಾದನೆ ಮಾಡಿದವನು ಅಲ್ಲ, ಒಂದು ರೂಪಾಯಿ ಕೇಳಿದವನು ಅಲ್ಲ, ಒಂದು ರೂಪಾಯಿ ಲಂಚ ಮುಟ್ಟಿದವನು ಅಲ್ಲ. ಯಾರು ಮುಟ್ಟಿದಾರೋ ನನಗೆ ಗೊತ್ತಿಲ್ಲ ನನಗೆ. ಆದರೆ ಎಲ್ಲರನ್ನೂ ಒಂದೇ ತಟ್ಟೆಗೆ ಹಾಕಿ ಇವತ್ತು ಮತ ಹಾಕಿರ್ತಕ್ಕಂಥ ಆರೂ ಜನ ಭ್ರಷ್ಟರು, ಆರೂ ಜನ ಅಯೋಗ್ಯರು. ನಾನು ಅವ್ರಿಗೆ ಉದ್ದೇಶಿಸಿ ಹೇಳ್ತಾ ಇದ್ದೀನಿ, ಇದು ಎಲ್ಲಿಗೆ ಹೋಗ್ತಾ ಇದೆ, ಯಾವ ದಿಕ್ಕಿಗೆ ಹೋಗ್ತಾ ಇದೆ ಸಮಾಜ ಇವತ್ತು? ಒಂದು ಕಾಲದಲ್ಲಿ ನಾನು ಮತ್ತೆ ಹಳೆದಕ್ಕೆ ಹೋಗ್ತೀನಿ. ನಾನು ಸಿ ವಿ ವೆಂಕಟರಾಯಪ್ಪನವರು, ಕೆ ವಿ ಪಿಳ್ಳಪ್ಪನವರು, ಎಸ್ ವಿ ಮರಿಯಪ್ಪನವರು ಇಂಥವ್ರು ದಾರಿಯಲ್ಲಿ ಬರ್ತಾ ಇದ್ರೆ ಏ ಊರಿನ ಹಿರಿಯರಪ್ಪ ಅಂತ ಕೈ ಮುಗಿತಾ ಇದ್ರು ಜನ. ಆದರೆ ಇವತ್ತು ರಾಜಕೀಯದವ್ರನ್ನ ಕಂಡ್ರೆ ಅಯ್ಯೋ ಇವ್ರು ಕಳ್ಳರು, ಇವರು ಕದೀಮರು, ಇವರು ಏನೋ ದ ಲಂಚ ಹೊಡೆಯೋರು, ಇವ್ರು ಇಂಥವ್ರು, ಇವ್ರು ಅಂಥವ್ರು ಅನ್ನೋಂಥ ಪರಿಸ್ಥಿತಿಗೆ ಬಂದಿದೆ ಇದು. ಇದನ್ನು ವ್ಯಕ್ತಿ ಆರೋಪಣೆ ಮಾಡೋದು ಅನ್ನೋದೊಂದು ಪಕ್ಕಕ್ಕಿಟ್ಟರೆ ಯಾರೇ ಆಗಲಿ ನಿಮ್ಮ ಒಂದು ಕಾಣಿಕೆ ಏನಿದೆ ಸಮಾಜಕ್ಕೆ, ಮಾತನಾಡೋದಕ್ಕಂತೂ ಮುಂಚೆ ಅಪ್ಪ ನನ್ನ ಕೊಡುಗೆ ಏನಿದೆ ಸಮಾಜಕ್ಕೆ, ನನಗೆ ಆ ಅರ್ಹತೆ ಇದೆಯಾ ಮಾತನಾಡೋದಕ್ಕೆ, ಮಾಧ್ಯಮದ ಮುಂದೆ ಬಂದು ಮಾತನಾಡೋಂಥ ಅರ್ಹತೆ ಇದೆಯಾ, ಇದನ್ನು ತಿಳ್ಕೊಬೇಕಾಗ್ತದೆ. ರಾಜಕೀಯ ಅಂತಂದರೆ ಚುನಾವಣೆಗಳು ಬರ್ತವೆ ಹೋಗ್ತವೆ. ನನಗಿಂತಲೂ ಹಿರಿಯರು ಸುಮಾರು ಜನ ಇದ್ದಾರೆ. ಆದರೆ ನಾನು ಕಳೆದ ಮೂವತ್ತು ವರ್ಷದಿಂದ ಅನೇಕ ಚುನಾವಣೆಗಳು ನೋಡಿದ್ದೀನಿ. ಅನೇಕ ಸ್ಥಳೀಯ ಸಂಸ್ಥೆ ಚುನಾವಣೆಯಿಂದ ಹಿಡಿದು ಏನು ಮ ಲೋಕಸಭೆ ಚುನಾವಣೆ ಒಳಗೂ ಅನೇಕ ಚುನಾವಣೆಗಳು ನೋಡಿದ್ದೀವಿ. ಚುನಾವಣಾ ಸಂದರ್ಭದಲ್ಲಿ ಎಲ್ಲರೂ ಫೈಟ್ ಮಾಡ್ತೀವಿ, ಎಲ್ಲರೂ ನಾವು ಸಹ ಫೈಟ್ ಮಾಡ್ತೀವಿ. ಆದರೆ ಅದಾದ ನಂತರ ಎಲ್ಲೋ ಒಂದು ಕಡೆ ವೈಯಕ್ತಿಕ ನಿಂದನೆ ಅಂತನೂ ನಾವು ಯಾವತ್ತರೆಗೂ ಮಾಡಿರೋದು ಚಿಕ್ಕಬಳ್ಳಾಪುರ ಚರಿತ್ರೆಯಲ್ಲಿ ನಾವು ನೋಡಿಲ್ಲ. ನಾವು ಇದನ್ನು ಇದನ್ನು ಯಾವ ಥರ ಖಂಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಯಾಕೆ ಅಂದರೆ ಖಂಡಿಸ್ಬೇಕು ಅಂತಂದರೆ ನಾನು ಅವ್ರಿಗೆ ಕೆಳಮಟ್ಟಕ್ಕೆ ಹೋಗ್ಬೇಕಾಗ್ತದೆ, ಅದರ ಅವಶ್ಯಕತೆ ನನಗಿಲ್ಲ. ಅಂಥ ಪರಿಸ್ಥಿತಿ ಬಂದರೆ ರಾಜಕಾರಣ ಇಟ್ಟು ಮನೆಯಲ್ಲಿ ಆರಾಮಾಗಿ ದೇವ್ರು ಕೊಟ್ಟಷ್ಟಿದೆ ಆರಾಮಾಗಿ ಇರೋವಂಥ ಪರಿಸ್ಥಿತಿ ಬರಬೇಕಾಗ್ತದೆ. ಯಾಕೆ ಇದನ್ನು ಮಾಧ್ಯಮದ ಮುಂದೆ ನನ್ನ ಮತ್ತು ನಮ್ಮೆಲ್ಲ ನಾಯಕರುಗಳ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ನಾವು. ಇಂಥವ್ರ ಕೈಯಲ್ಲಿ ಈ ರೀತಿ ಮಾತುಗಳು ಅನ್ನಿಸ್ಕೊಂಡು ರಾಜಕಾರಣದಲ್ಲಿ ಮುಂದುವರಿಬೇಕಾ ನಾವು? ಇದು ನನ್ನ ವೈಯಕ್ತಿಕ ಪ್ರಶ್ನೆ ಬಂಧುಗಳೇ. ಇನ್ನು ಇದನ್ನು ಯಾವ ರೀತಿ ಖಂಡಿಸಬೇಕು, ಅದಕ್ಕೆ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡಬೇಕು ಮತ್ತು ಅವರಿಗೆ ವೈಯಕ್ತಿಕವಾಗಿ ಯಾವ ರೀತಿ ನಾವು ಪ್ರತಿರೋಧ ಮಾಡಬೇಕು, ಒಂದು ಪ್ರತಿಭಟನೆ ಮಾಡಬೇಕು, ಇದೆಲ್ಲವೂ ಒಂದು ಪಕ್ಷದ ಆಂತರಿಕ ಸಭೆಯಲ್ಲಿ ಅಥವಾ ಎರಡು ಪಕ್ಷಗಳು ಸೇರಿ ನಾವು ಮಾಡ್ತೀವಿ. ಆದರೆ ವೈಯಕ್ತಿಕವಾಗಿ ನನಗೆ ನಿನ್ನೆಯ ಒಂದು ವಿಡಿಯೋ ತುಣುಕುಗಳನ್ನು ನೋಡಿದ ಮೇಲೆ ನಿಜವಾಗ್ಲೂ ಸಹ ತುಂಬ ಬೇಜಾರಾಯಿತು. ಯಾರೇ ಆಗಲಿ ವೈಯಕ್ತಿಕವಾಗಿ ಅವ್ರಿಗೂ ಒಂದು ಜೀವನ ಇರ್ತದೆ. ಅದು ಯಾರೇ ಆಗಲಿ, ಕೂಲಿ ಮಾಡೋವನಾಗಲಿ, ರಾಜಕಾರಣಿ ಆಗಲಿ, ಪತ್ರಕರ್ತರೇ ಆಗಲಿ, ಯಾರೇ ಆಗಲಿ, ಅವ್ರಿಗೆ ಅಂತ ಸ್ವಾಭಿಮಾನ, ಒಂದು ವೈಯಕ್ತಿಕ ಚರಿತ್ರೆ ಇವೆಲ್ಲವೂ ಸಹ ಇರ್ತದೆ. ಇದನ್ನು ನಾವು ಒತ್ತೆ ಇಟ್ಟು ರಾಜಕಾರಣ ಮಾಡಬೇಕಾ ಅನ್ನುವಂಥ ಆಲೋಚನೆಗೆ ಬಂದಿದ್ದೀವಿ. ದಯವಿಟ್ಟು ನೋಡಿ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಮಾತನಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ, ಅದು ನಿಜವಾಗ್ಲೂ ಸಹ ಖಂಡನೀಯ. ಇದನ್ನು ನಾನು ಮಾಧ್ಯಮದವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ನಾನು. ಯಾಕೆ ಅಂದರೆ ಸಾಕಷ್ಟು ಜನ ಅದನ್ನು ವಿಸ್ತಾರ ಮಾಡಿಲ್ಲ, ಅದನ್ನು ಸುಮಾರಷ್ಟು ಜನ ಆ ಪದಗಳನ್ನೆಲ್ಲವನ್ನು ಪಕ್ಕಕ್ಕಿಟ್ಟು ಯಾವ.